ಸೆಲೆಬ್ರಿಟಿಯೇ ಆಗಿರಲಿ, ರಾಜಕಾರಣಿಯೇ ಆಗಿರಲಿ, ಕಾನೂನು ಎಲ್ಲರಿಗೂ ಒಂದೇ. ತಪ್ಪು ಮಾಡಿದ ಮೇಲೆ ಎಲ್ಲರೂ ಸಮಾನವಾಗಿ ಕಾನೂನು ಪ್ರಕ್ರಿಯೆಗಳಿಗೆ ಒಳಗಾಗಲೇಬೇಕು. ಪ್ರಭಾವಿಗಳಿದ್ದಾರೆಂದು ರಕ್ಷಿಸುವ ಪ್ರಶ್ನೆಯೇ ಇಲ್ಲವೆಂದು ಶಾಸಕ PrasadAbbayya ಹೇಳಿದರು. ಹುಬ್ಬಳ್ಳಿಯಲ್ಲಿಂದು ಮಾಧ್ಯಮದ ಜತೆಗೆ ಮಾತನಾಡಿ, ನಟ ದರ್ಶನ್ ವಿಚಾರದಲ್ಲಿ ಪ್ರಭಾವಿಗಳು ಹಸ್ತಕ್ಷೇಪ ಮಾಡುತ್ತಿದ್ದು, ಪ್ರಮುಖ ರಾಜಕಾರಣಿಗಳು ಕೂಡ ದರ್ಶನ್ ರಕ್ಷಣೆಗೆ ಯತ್ನಿಸುತ್ತಿದ್ದಾರೆ ಅನ್ನೋದೆಲ್ಲ ಕೇವಲ ಊಹಾಪೋಹ. ಕಾನೂನಿನ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು. ಸಿದ್ದರಾಮಯ್ಯನವರು ಸಾಕಷ್ಟು ಕಟ್ಟುನಿಟ್ಟಿನವರು. ಇಲ್ಲಿ ಯಾವುದನ್ನೂ ಸುಲಭಕ್ಕೆ ಬಿಡುವುದಿಲ್ಲ. ಪ್ರಭಾವ ಬೀರಿ ದರ್ಶನ್ ರಕ್ಷಣೆ ಮಾಡಲಾಗುತ್ತಿದೆ ಅನ್ನೋದೆಲ್ಲವೂ ಶುದ್ಧಾನುಶುದ್ಧ ಸುಳ್ಳು ಎಂದು ಸ್ಪಷ್ಟಪಡಿಸಿದರು. ಜತೆಗೆ ಯಡಿಯೂರಪ್ಪನವರ ವಿಷಯದಲ್ಲಿಯೂ ಸೇಡಿನ ರಾಜಕಾರಣ ಮಾಡಲಾಗುತ್ತಿದೆ ಅನ್ನೋ ಆರೋಪಕ್ಕೂ ಅವರು ತಿರುಗೇಟು ನೀಡಿದ್ದು, ಇದು ಕೀಳು ಮಟ್ಟದ ಹೇಳಿಕೆಯಾಗಿದ್ದು, ಇಲ್ಲಿ ರಾಹುಲ್ ಗಾಂಧಿಯಾಗಲಿ, ಸಿಎಂ ಸಿದ್ದರಾಮಯ್ಯನವರಾಗಲಿ ಸೇಡಿನ ರಾಜಕೀಯಕ್ಕೆ ಮುಂದಾಗಿಲ್ಲವೆಂದು ಸ್ಪಷ್ಟಪಡಿಸಿದರು.
ಖಂಡಿತವಾಗಿ ಕೂಡ ಆರೋಪಿ ಆರೋಪಿಗಳೇ. ಯಾರೊಬ್ಬ ನಟ ಆಗಿರ್ಬೋದು, ಪೊಲಿಟಿಷಿಯನ್ ಆಗಿರ್ಬೋದು, ಇವತ್ತು ಯಾರೇ ಒಬ್ಬರಾದರೂ ಕೂಡ ಇವತ್ತು ನಾವು ಯಾವ ರೀತಿ ನಮ್ಮ ನಡೆ ಇರಬೇಕು, ಯಾವ ರೀತಿ ನಮ್ಮ ಇದು ಇರಬೇಕು, ಇನ್ನೊಬ್ಬರಿಗೆ ನಾವು ಆದರ್ಶಪ್ರಾಯರಾಗಿರ್ಬೇಕು. ಇವತ್ತಾದರೆ ಯಾರು ಕ್ರೈಮ್ ಮಾಡಿರ್ತಾರೋ ಅದು ಯಾರೇ ಎಂಥ ದೊಡ್ಡ ವ್ಯಕ್ತಿ ಆಗಿರಲಿ, ಯಾವುದೇ ಆಗಿರಲಿ, ಸ್ಟಾರ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಪೊಲಿಟಿಷಿಯನ್ ಆಗಿರ್ಬೋದು, ಖಂಡಿತವಾಗಿ ಕೂಡ ಅವರಿಗೆ ಶಿಕ್ಷೆ ಆಗಲೇಬೇಕು. ಖಂಡಿತವಾಗಿ ಕೂಡ ಯಾವುದೇ ಕ್ರೈಮ್ ಇದ್ದರೂ ಕೂಡ ಅದನ್ನು ಯಾವುದು ಭಾಳ ಸರಳವಾಗಿ ಯಾವುದನ್ನು ಬಿಡೋದಿಲ್ಲ. ನಮ್ಮ ಮುಖ್ಯಮಂತ್ರಿಗಳು ಗೊತ್ತಿದೆ, ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಯಾವುದೇ ದಿಟ್ಟ ನಿರ್ಧಾರಗಳನ್ನು ತೆಗೆದುಕೊಳ್ಳಿ ಕೂಡ ಹಿಂಜರಿಯೋದಿಲ್ಲ ನಮ್ಮ ಮುಖ್ಯಮಂತ್ರಿಗಳು. ತಪ್ಪೇ ಯಾರೋ ಯಡಿಯೂರಪ್ಪ ಮಾಡಲಿ, ದರ್ಶನ್ ಮಾಡಲಿ, ಯಾರು ಬೇಕಾದವ್ರು ಮಾಡಿದ್ರು ಕೂಡ ತ ಯಾರು ತಪ್ಪುಗಳನ್ನು ಮಾಡಿರ್ತಾರೋ ಅವ್ರಿಗೆ ಕಾನೂನು ಈ ಈ ದೇಶದ ಕಾನೂನಿನಡಿಯಲ್ಲಿ ಏನು ಶಿಕ್ಷೆ ಆಗಬೇಕು ಆ ಶಿಕ್ಷೆ ಆಗಲೇಬೇಕು ಖಂಡಿತವಾಗಿ ಕೂಡ.
ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. Nine live news, Hubballi.